Dilmaar ಈ ಮೂವಿಯನ್ನು KGF chapter 1 ಮತ್ತು ಚಾಪ್ಟರ್ 2 ಮೂವಿಯ ಡೈಲಾಗ್ ರೈಟರ್ ಆದ ಚಂದ್ರಮೌಳಿಯವರು ನಿರ್ದೇಶಿಸಿದ್ದಾರೆ. ಈ ಮೂವಿಯು ಸೈಕೋ ಶುಕ್ಲಾ ಎಂಬ ಲೀಡ್ ಕ್ಯಾರೆಕ್ಟರ್ನ ಲವ್ ಸ್ಟೋರಿಯಾಗಿದೆ. ಸೈಕೋ ಶುಕ್ಲಾ ಓರ್ವ ಜನಪ್ರಿಯ ಸೈಕೋ. ಆವಾಗಾವಾಗ ಇವನ ಮನಸ್ಥಿತಿ ಪರಿವರ್ತನೆ ಆಗ್ತಾನೇ ಇರತ್ತೆ. ಇವನ ಬೆರಳಿಗೆ ಸುತ್ತಮುತ್ತಲಿನ ಜನ ಗಾಬರಿ ಪಡುತ್ತಾರೆ. ಇದು ಬೆರಳಲ್ಲ, ಅದು ಅದು. ಈತನು ಬೆರಳು ಉಪಯೋಗಿಸಿ ಯೋಚನೆ ಮಾಡಿದಾಗೆಲ್ಲಾ ಈ ಮೂವಿಯಲ್ಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ನೋಡಲು ಸಿಗುತ್ತದೆ. ಸಾಯಿ ಕುಮಾರ್ ಸರ್ ಅವರ ಆಕ್ಟಿಂಗ್ ಮತ್ತು ಡೈಲಾಗ್ಸ್ ಸಖತ್ತಾಗಿದೆ. Powerful villain creates a powerful hero ಎಂಬುದಕ್ಕೆ ಈ ಮೂವಿ ಮಾದರಿಯಾಗಿದೆ. ಸಾಯಿ ಕುಮಾರ್ ಸರ್ ಎಂದಾಗ ನಮಗೆ ನೆನಪಾಗುವುದು IPS ಅಗ್ನಿ ಮೂವಿಯಲ್ಲಿ ವಿಲನ್ಗಳಿಗೆ ಪ್ರೀತಿಯಿಂದ ಹೇಳಿದ ಡೈಲಾಗ್ಗಳು ನಾವು ಎಂದೂ ಮರೆಯಲಾರೆವು.
ಈ ತಗಡು ಲಾಂಗ್ಗೆ ಹೆದರ್ತೀರಾ? ಹೇಯ್! ತಿಕ್ಕದಲ್ಲಿ ದಮ್ಮಿದ್ರೆ ಸ್ಟ್ರೈಟ್ ಆಗಿ ಡೀಲ್ ಮಾಡೋ ಗಾಂಡು.
ಹೀರೋಯಿನ್ ಪಾತ್ರದಲ್ಲಿ Dimple Hayati ಅವರು ಮತ್ತು Aditi Prabhudeva ಅವರು ನಟಿಸಿದ್ದಾರೆ. ಈ ಮೂವಿಯಲ್ಲಿ ಹೆಣ್ಣು ಮಕ್ಕಳಿಗೆ ಬರದಂತಹ ಡೈಲಾಗ್ಸ್ ಲೇಡೀಸ್ ಅವರ ಜೊತೆ ಒಳ್ಳೆ ಕನೆಕ್ಟ್ ಆಗುವಂತಿದೆ. ಮತ್ತು ವಿಶೇಷವಾಗಿ ತಂದೆ ಮಗಳ ಪ್ರೀತಿ ಹೇಗಿರುತ್ತೆ ಎಂದು ತೋರಿಸಲಾಗಿದೆ. ಈ ಮೂವಿಯಲ್ಲಿ ಪ್ರೀತಿ, ಪ್ರೇಮ, ನೋವು ಮತ್ತು ಸಸ್ಪೆನ್ಸ್ ಅನ್ನು ವಿಭಿನ್ನ ರೀತಿಯಲ್ಲಿ ತೋರಿಸಲಾಗಿದೆ. ಲವ್ ಸ್ಟೋರಿಯು step by step build up ಆಗ್ತಾ ಹೋಗಿ ಕೊನೆಯಲ್ಲಿ ಕ್ಲೈಮ್ಯಾಕ್ಸ್ ಅಂತೂ ಅಲ್ಟಿಮೇಟ್ ಆಗಿದೆ. ಈ ಮೂವಿಯ ಫೈಟ್ ಸೀನ್ಸ್ ಆಗಲಿ ಸಾಂಗ್ಸ್ ಆಗಲಿ ತುಂಬ ಚೆನ್ನಾಗಿದೆ. ಇದರ ಜೊತೆ ಚಂದ್ರಮೌಳಿ ಅವರ ಪ್ರಾಸಬದ್ಧ ಕ್ಲಾಸಿ ಡೈಲಾಗ್ಗಳು ಈ ಮೂವಿಯನ್ನು ಬೇರೆ ಲೆವೆಲ್ ಕೊಂಡೊಯ್ಯುತ್ತದೆ. ಒಟ್ಟಾಗಿ ಹೇಳಬೇಕಾದರೆ ಚಿತ್ರದ ಕತೆ ಒಂದು ಯುವಕನ ಪ್ರೇಮ, ಕುಟುಂಬ ಮತ್ತು ಆತ್ಮ ಅನ್ವೇಷಣೆಯ ಸುತ್ತಾಗಿದೆ. ಚಿತ್ರವು ಹೃದಯ, ಮನಸ್ಸು ಮತ್ತು ಆತ್ಮ ಎಂಬ ಭಾವನಾತ್ಮಕ ತತ್ವಗಳ ಮೇಲೆ ಆಧಾರಿತವಾಗಿದೆ. ನಾವು ಹೇಳುವುದಾದರೆ Dilmaar ಮೂವಿಯು ಒಂದು ಆಸಕ್ತಿಕರ ಪ್ರಯತ್ನ. ಈ ಮೂವಿಯನ್ನು ಥಿಯೇಟರ್ ಅಲ್ಲಿ ನೋಡಿ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.